ಚಮಟಿ.
ಒಂದ್ ಹೆಣ್ಣು ನಿನ್ನ ಮಗಲ್ ನಿಂತೈತೆ ಅಂದ್ರೆ ನಮ್ಮ ಕಣ್ಣು ಅಲ್ಲೇ ಇರುತ್ತಣ್ಣ. ಏನ್ ಕಾಮಗದಳ ತಕ್ಕಿಗೆ ಹೋದಿಸ್ತೇವ್ ಮರೇನಿ. ಇನ್ನೂ ಒಂದ್ ಲೆಕ್ಕಕ್ಕೆ ಈ ಮುದಿಕ್ ನೋಡಕರ ಚಂದ ಐತಿ ಇಲ್ಲಿ ಕುಂತೈತ್ ನಾವು.
ಯಾ ಮಾನಿರ್ಲಾಕ್ ತರಿತ್ ನೋಡಿ ಅವತ್ತ.
ಆ ಈ ನೋಡಿ ಎಷ್ಟು ಚಂದ ಅದ ನಗತಾಳ ಕಳ್ಳಿ.
ಕುಂತಾಕಿನೇ ಬಿಸಿದೆ. ಕುಲ್ಲು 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 ನಗತ್ತಾಳ.
ಸ್ವಲ್ಪ
ಅಣ್ಣ ಎಷ್ಟ್ ಮಂದಿ ಲವ್ ಮಾಡ್ರಿ ಕೈ ಎತ್ರಿ.
ಏ ನಾವು ಎತ್ತೀವ್ರಿ ಅದ್ರಾಗ ಏನೈತಿ.
ಏ ನೀ ಇಳಿಸು ಅಣ್ಣ, ಮೊದಲ ಯೂಟ್ಯೂಬರ್ ಅದ್ರ ಹಾಕಿ ಜಜ್ಜಾರ ನಾಳೆ ಮುಂಜಾನೆ ಮತ್ತ.
ನೀ ಆ ಕಡೆ ಇದ್ರ ನಾ ರೌಂಡ್ ಆಗಿದ್ದೆ.
ಬೇ ಚಿಗವ ಮನಿಗ್ ಹೊಂಟ್ರಿ ನೀವು?
ಕುಂದ್ರಾಕತ್ತಾರ ಅವ್ರ ಈಗ ಬಂದಾರ.
ಹಾ, ಯಾರು ದಯವಿಟ್ಟು ಮನಿಗ್ ಹೋಗ್ಬೇಡ್ರಿ. ಯಾರು ಮನಿಗ್ ಹೋದ್ರೆ ನಿಮ್ ಮನೆದೇವ್ರ ಆಣೆಗೈತಿ.
ಮತ್
ಅಣ್ಣನ ಸಾಹಿತ್ಯ ಇನ್ ಮೇಲೆ ನಾನು ಹಾಡಿ ಕೊಡ್ತೇನ್ರಿ. ಅಣ್ಣ ಎಟ್ಟ ಸಾಹಿತ್ಯ ಬರಿತಾನ ಬರ್ಲಿ, ಎಲ್ಲಾ ಹಾಡ ಪ್ರಿಯ ಹಾಡಿ ಕೊಡ್ತೀನಿ ಅಣ್ಣ. ಹಾಡೋಣ್ರಿನ? ಹ್ಞೂ ಹಚ್ಚಿ ನೋಡೋಣ. ಅಲ್ಲ ಇಟ್ಟೊತ್ತನ ನಾವು ಅದೇವು, ನಮಗೇನು ಹುಳ ಹತ್ತೇವ? ನಂಬಡು ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗ್ಯಾರ ನಂಬಡ.
ಅಂದ್ರೆ ಅವ್ರೇನ್ ಲಗ್ನ ಆಗ್ಬಿಡ ಮಾಡಿ.
ಅಣ್ಣ ಆಗೋ ಟೈಮ್ನಾಗ ಎಲ್ಲ ಹಾಕು. ನಮ್ಮ ಹುಡುಗರು ಹೇಳೋದ, ಅಯ್ಯೋ ಅಲ್ಲ ನೀವ್ ಎಲ್ಲಿ ಬರ್ಬರ್ತಾ ಬಾಕ್ಸ್ ರೋಡಿಗೆ ಇಡ್ತೀರಿ ಏನ? ಬೆಂಕಿ ಎಲ್ಲರ ನಿಂದಿರಿ ಅಣ್ಣ, ಹೆಂಗಾರ ನಿಂದಿರಿ, ಎಂಜಾಯ್ ಮಾಡ್ರಿ, ದಯವಿಟ್ಟು ಜಗಳ ಮಾಡ್ಬೇಡ್ರಿ.
ಸಮಾಧಾನ ಸಮಾಧಾನ ಸಮಾಧಾನ, ಕಂಟ್ರೋಲ್.
ಏ ಸಾಧ್ಯನೇ ಇಲ್ಲ. ಸ್ವಾಮಿ ರೊಚ್ಚಿಗೆ ಅದು ಅಂದ್ರೆ ನಮ್ಮ ಹುಲಿ ಕಂಟ್ರೋಲ್ ಆಗೋ ಸಾಧ್ಯನೇ ಇಲ್ಲ, ಬ್ಯಾಟಿ ಬೀಳಬೇಕದ. ಅದ್ರಾಗ ಹೇಳಿ ಕೇಳಿ ಸಿಂದಗಿ ತಾಲೂಕು ಮಂದಿದ.
ಹಲ್ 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 ಹಲ್.
ಸಿಂದಗಿ ತಾಲೂಕು ಅಲ್ಲಿ ಅಪ್ಪ.
Hello
ತಿಂಡಿ ಊರು ಇಂಡಿ ತಾಲೂಕಿನ ಮಂದಿ ಐತಿ ಇದು.
ಏಯ್ ಏಯ್ ನಿನ್ನ ಕೋಡಿ.
ಸಿಂದಗಿ ತಾಲೂಕು, ಇಂಡಿ ತಾಲೂಕು, ಚಡಚಣ ತಾಲೂಕು ಎಲ್ಲರೂ ಅದಾರ. ಯಾವ
ಏ ಇಡೀ ಬಿಜಾಪುರ ಮಂದಿನ ವಜ್ಜ ಐತಿ.
ಹಾಕ ದೋಸ್ತ, ಏನಾರ ಜನಪದ ಸ್ವಲ್ಪ ಹೆಚ್ಚಿಗೆ ಬೆಳೆದಂದ್ರ ಅದು ಬಿಜಾಪುರ ಜಿಲ್ಲಾದಾಗ ತಿಳ್ಕೊಂಡ್ಬಿಡ ನೀನು.
hello side, 1 minute, 1 minute. Hello
ಹಂಗಲ್ಲದ, ಎಲ್ಲ ಜಾನಪದ ಜೀವಿಗಳ ಅತಿ ಹೆಚ್ಚು ಬದುಕಾಕತ್ತಿದ್ದ ಬಿಜಾಪುರ ಜಿಲ್ಲೆದ ಬದುಕಾತೇವ್ ನಾವು.
ಅದು ಅಂದ್ರ ಸತ್ಯ.
ನಮ್ಮ ಜೀವನ ಕಟ್ಕೊಂಡಿದ್ದ ಇಲ್ಲೇ ನಾವು. ಹುಟ್ಟಿದ್ದು ಬ್ಯಾರೆ ಊರು, ಆದ್ರೆ ಬೆಳೆದ ಇವತ್ತು ಹೊಡೆ ತುಂಬ ಉಣ್ಣಾಕತ್ತಿದ್ದ ನಮ್ಮ ಬಿಜಾಪುರ ಜಿಲ್ಲೆದಾಗ. ಮತ್ತ ಬಹಳ ಚಿರಋಣಿ ಈ ಜಿಲ್ಲೆಗೆ ಅಂತ ಹೇಳ್ತಾ.
hello, ಇಲ್ಲಿ ದಯವಿಟ್ಟು ದಯವಿಟ್ಟು ಇಲ್ಲಿ ಬಹಳ ಅಸ್ತವ್ಯಸ್ತ ಆಗ್ಲಕತ್ತದ. ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಬರ್ಬೇಕಿಲ್ಲಿ. ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಇಲ್ಲಿ ಬಹಳ ಅಸ್ತವ್ಯಸ್ತ ಆಗ್ಲಕತ್ತದ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ನೇಹಿತರಾದ ಮಾಳಪ್ಪ ಅಡವಿ ಇಂಜಿನಿಯರ್ ಇವರಾದ್ರೂ ಕೂಡ 5001 ರೂಪಾಯಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಆಗಿ ಸಂಗಣ್ಣ ನಾಗರಳ್ಳಿ 2001. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿರತಕ್ಕಂತ ಸಿದ್ಲಿಂಗಯ್ಯ ಹಿರೇಮಠ 501. ಅದೇ ರೀತಿಯಾಗಿ PKPS ನ ಸದಸ್ಯರಾದ ಯಲ್ಲಾಲಿಂಗ್ ಸಂಗೋಗಿ ಅವರು 2500 ರೂಪಾಯಿ. ಅದೇ ರೀತಿಯಾಗಿ ಇಕ್ಕನಗುಂತಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ.
ಆಯೋಜನೆಯನ್ನ ಮಾಡಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ಮಹಾದಾನಿಗಳಿಗೆ ಒಂದ್ಸಾರಿ ಪ್ರೀತಿಯ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಇಂತಹ ಒಂದು ಕಾರ್ಯಕ್ರಮಗಳು ಸುರಗಿ ಹಳ್ಳಿ ಒಳಗ ಉತ್ತರೋತ್ತರವಾಗಿ ಜರಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭವನ್ನ ಹಾರೈಸುತ್ತಾ, ಈಗ ನಿಮ್ಮೆಲ್ಲರನ್ನ ಕಣ್ಣು ಹೊಡೆದ ರಂಜಿಸೋದಕ್ಕ ಧಾರವಾಡದಿಂದ ನಮ್ಮ ಸ್ವೀಟ್ ಏನೋ ಅನ್ನಲ್ಲವಣ್ಣ ರಾಜೇಶ್ವರಿ ಬಂದಾಳ.
ಹಂಗಂತೀರ ಪೇಡ
ಎಲ್ಲೈತ ನನ್ನ ಕಣ್ಣ?
ಅಣ್ಣ ಒಂದ್ ಹೆಣ್ಣು ನಿನ್ನ ಮಗಲ್ ನಿಂತೈತೆ ಅಂದ್ರೆ ನಮ್ಮ ಕಣ್ಣು ಅಲ್ಲೇ ಇರುತ್ತಣ್ಣ.
HMT
ಹಾ ಯಾವ ಅವ್ರ ಚಪ್ಪಾಳೆ ಹೊಡಿತಾರ, ನೀ ಹಾಡು ಮಾತು.
ಹಾಡೋಣಪ್ಪ.
ನೀ ನಾನು ಕೂಡ ಮಾತಾಡ್ತೀನಿ ಅಂದ್ರೆ ಇನ್ನೊಮ್ಮೆ ಊಟ ಮಾಡಿ ಬ್ಯಾನಿ. ಅಣ್ಣ ಮಾತಾಡ್ತಾರಲ್ಲ ಕೇಳ್ರ ನೀವ. ಏಯ್ ಅಯ್ಯೋ, ABCD ಅನ್ನೋರ್ ಮೊದಲ ನಂಬುದಿಲ್ಲ.
ಏಯ್
ಅಲ್ಲ
ಏನಿದ್ರು ಅ, ಆ, ಇ ಅನ್ನೋರ್
ಏ ರಾಜೇಶ್ವರಿ ಮಾತಾಡಿ, ನಾ ಅದೀನಿ.
ಏನೋ ಏನು?
ಮಾತಾಡಿ. ನಿನಗ್ ನೀಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪ ಬರ್ತಾನ.
ಒಟ್ ನನ್ನ ಮುದುಕನ ಮಾಡ್ತಾನ್ರಿ ಅವ.
ಅಣ್ಣ ನೀವು ಒಟ್ಟು HMT ಹಣ್ಣು ಮಕ್ಕಳ ತಂದೆ. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಹೆಮ್ಮೆಯ ಗಾಯಕಿ, ಏನ ಹೆಸರೈತಲ್ಲ,
Rajeshwari Dharwad.
Rajeshwari Karwar, Dharwad. Thank you.
Okay
ಈಗ ಒಂದು ಗೀತೆ ಯಾವ್ದು ಆಡ್ತೀರಿ? ಕಣ್ಣು ಹೊಡೆದ ಹೊಡೆದ ಹುಡುಗರ ಜೀವನ ಹಾಳು ಮಾಡ್ರಿ ನೀವು.
ಸರ್ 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 ದಯವಿಟ್ಟು ಪ್ಲೀಸ್ ನೀವು ಸ್ವಲ್ಪ ಸಮಾಧಾನ ಇದ್ರೆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ.
ಕೂತ್ಕೊಂಡ್ರೆ ನಿಮ್ಗೆ ಅನುಕೂಲ. ನಾವು ಆಮೇಲೆ ಹೆಣ್ಮಕ್ಳಿಗೆ ಸ್ವಲ್ಪ
ಅಣ್ಣ ಎಷ್ಟ್ ಮಂದಿ ಲವ್ ಮಾಡ್ರಿ ಕೈ ಎತ್ರಿ.
ನಾವು ಎತ್ತೀವ್ರಿ ಅದ್ರಾಗ ಏನೈತಿ.
ಏ ನೀ ಇಳಿಸು ಅಣ್ಣ, ಮೊದಲ ಯೂಟ್ಯೂಬರ್ ಅದ್ರ ಹಾಕಿ ಜಜ್ಜಾರ ನಾಳೆ ಮುಂಜಾನೆ ಮಾಡ್ತಾರ. ಇನ್ಯಾ ಹೇಳ. ಓಕೆ, ಯಾರ್ಯಾರು ಮಾಡ್ರಿ ಅಣ್ಣ, ಎಲ್ಲರಿಗೂ ಒಳ್ಳೇದಾಗಲಿ. ದಯವಿಟ್ಟು ಒಂಚೂರು ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ ಕೈ ಎತ್ರಿ ಅಣ್ಣ. ಹಾ ಓಕೆ, ಯಾರ್ಯಾರು ಲವ್ ಮಾಡ್ರಲ್ಲ ನಿಮ್ ಲವರ್ ಮೇಲೆ ಆಣೆಗೈತಿ ಹಿಂದ್ ಸರಿ.
ಸರಿ ಇಲ್ಲ ಕೂತರ
ಆನೆ ಅಂದಾಗ ಸರಿಬೇಕಪ್ಪ.
ಅವ ಏನಂತ ನೋಡ್ಲೆ, ಆಗ ನೋವನಕ್ಕೆ ಹೋದ್ರು ಅಲ್ಲಿ ನಾ ಹಿಂದಕ್ಕೆ ಸರಿ ಇಲ್ಲತ್ತ ನಾವ.
ಕೂಡ್ರಿ.
Thank you, thank you so much.
ನಿಮ್ಮ ಜನಪದ ಕ್ರೇಜು ಪ್ರೀತಿ ಆ ಒಂದು ವಿಶ್ವಾಸಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಹಾಕಿದ್ದೆ. ಯವ್ವ ಒಂದ್ ನಿಮಿಷ, ಯಾಕಂದ್ರ ವಿಶೇಷವಾಗಿ ನಾವೆಲ್ಲ ಕಡೆ ಕಾರ್ಯಕ್ರಮ ಹೋಗ್ತೀವಿ, ಆದ್ರ ತಾಯಂದ್ರು ಸ್ವಂತ ಊರೊಳಗ ಮಾತ್ರ ಕಾರ್ಯಕ್ರಮ ಇದ್ದಾಗ ಮಾತ್ರ ಅವ್ರ ಮನೆ ಬಿಟ್ಟು ಹೊರಗೆ ಬರ್ತಾರ.
ಹಲೋ ನಮ್ಮ ಹಲೋ
ಇವತ್ತು ಸಾಕಷ್ಟು ಸಂಖ್ಯೆಯೊಳಗ ಅಕ್ಕ ತಂಗಿರೋ ತಾಯಂದ್ರು ಬಂದಿದ್ದೀರಿ, ಅವ್ರಿಗೋಸ್ಕರ ಎಲ್ಲ ನಮ್ಮ ಗಂಡರು ಸರಿ ಪ್ರೀತಿಯ ಚಪ್ಪಾಳೆಯನ್ನ ತಟ್ರಿ. ಓಕೆ ಬರ್ರಿ ಚಪ್ಪಾಳೆಗಳು. ಯಾಕಂದ್ರೆ ಅವ್ವ
ಹಾಗೇನೆ ಅನವನ್ ನಮ್ಮ ಮೈಲಾರಿ ಅವರ ಗೀತೆನ ಮೆಚ್ಚಿ ಶಿವಾನಂದ್ ಗಟಿಗೆಯವರು ಅಗಟಿಗೆಯವರು 201 ರೂಪಾಯಿ ಕಲಾಕಾಣಿಕೆ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಯಾಕಂದ್ರೆ ಅವ ಧಾರಾವಾಹಿ ಬಿಟ್ಟು ಬಂದಿರಿ, ಅದಕ್ಕೆ ನಿಮಗೆ thanks ಹೇಳ್ತೇನೆ. ನೋಡ್ತಾರಲ್ಲ ಧಾರಾವಾಹಿ, ನಮ್ಮ ಊರ ನೋಡ್ತಾರ, ನೀವು ನೋಡ್ತಿರಲ್ಲ? ಹಾ, ಕನ್ಯಾ ನೋಡಕ್ ಕರ್ಕೊಂಡು ಹೋಗಿದ್ದೆ ಮೈಲಾರಿನ, ಇಲ್ಲಿ ಕೂತನ್ಲ ಏನಾಗ ಹಾಡ ಆಡಿದ್ನಲ್ಲ ಅಣ್ಣ ಅವನ್ನ ನೋಡಕೊಂಡೆ. ಹುಡುಗಿ ಚಂದ ಈ ಒಂದ್ 2-3 ವರ್ಷ ಈಗಾಗಲೇ ಲಗ್ನ ಆಗಿ ಒಂದ್ ಗಂಡು ಹುಲಿ ಹಡ್ದಾನ. ಈ ಕರ್ಕೊಂಡು ಹೋಗಿದ್ಯಾ, ಕನ್ಯಾ ನೋಡಿದ ಆಕಿನು ಗಣ ಚಂದ ಇದ್ಲು ನಮ್ಮ ರಾಜೇಶ್ವರಿ ಹಂಗ ಮಸ್ತ್ ಇದ್ಲು.
Hello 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 ಹಲೋ ಯಾರ್?
ಏನಪ್ಪಾ ಕನ್ಯಾ ನೋಡಿದಿ, ಮನಸ್ಸಿಗೆ ಬಂತೇನೋ ಮೈಲಾರಿ ಅಂದೆ. ಆಯ್ತಣ್ಣ ಮನಸ್ಸಿಗೆ ಬಂತಂದ. ಆಯ್ತಪ್ಪ.
ಏ ತಡಿ ಅಣ್ಣ. ಏ ನೀ ಏನ್ ಬಿಟ್ರಿ ಎಲ್ಲ ಜಾತಕನ ಹೇಳೋಂಗದೇ ಇಲ್ಲಿ. ಯಾರ ಹಂಗಿದ್ಲ?
ರಾಜೇಶ್ವರಿ ಹಂಗಿದ್ಲು.
ಅಯ್ಯೋ, ಬ್ಯಾರೆ ಯಾರು ಸಿಗ್ಲಿಲ್ಲ.
ರಾಜೇಶ್ವರಿ ಅಲ್ಲೋ, ರಾಜೇಶ್ವರಿ ಹಂಗಿದ್ಲು ಅಂದೆ.
ಏನ್ ಕಾಮಗದಳ ತಾಕಿಗೆ ಹೋದಿಸ್ತೇವ್ ಮರೇನಿ. ಇನ್ನೂ ಒಂದ್ ಲೆಕ್ಕಕ್ಕೆ ಈ ಮುದಿಕ್ ನೋಡಕರ ಚಂದ ಐತಿ ಇಲ್ಲಿ ಕುಂತೈತ್ ನಾವು.
ಯಾ ಮನಿರ್ಲಾಕ್ ತರಿತ್ ನೋಡಿ ಅವತ್ತ. ಕುಂತಾಕಿನೇ ಬಿಸಿದೆ.
ಆಯಿ ನೋಡಿ ಎಷ್ಟು ಚಂದ ಅದ ನಗತಾಳ ಕಳ್ಳಿ.
ಕುಲ್ಲು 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 ನಗುತ್ತಾಳ.
ಓ ಹೆಣ್ಮಗು ಹೆಣ್ಮಗು ಜಾಲಿ ಜಾಲಿ.
ಎಲ್ಲ ಕಾಲೆ ಕಾಲೆ
ಮತ್ತ ಅಂತ ಮಕ್ಕಳನ್ನ ಅರ್ಧಪ್ಪ ಖಾಲಿ ಮಾಡೋರ್ ಅಣ್ಣ. ಅಲ್ಲಿ ಮ್ಯಾಗ ನಿನ್ ಮುಂದೆ ಒಬ್ಬ ಲೈಸರ್ ಬಿಡಾತ ನಂಗ. ನಾನೇನ್ ನಿನ್ನ ಫಿಗರ್ ಕಂಡಾಕ ಅನ್ನತ್ತೀನಿ ದೋಸ್ತ.
ಬ್ಯಾಡ
ಎಟ್ಟ ಬರಿಗೆಟ್ಟು ಲೇಸರ್ ಬಿಡುವಲ್ಲಿ ಬಿಡು ಅಣ್ಣ, ನನಗ್ ಬಿಟ್ಟು ಏನೋ ಮಾಡ ಕೋಲಾಟ ಆಡವನ ತಗೊಂಡು ಹೋಗಿ.
ಗಂಡಸರಿಗಿಲ್ಲ. ಕನ್ಯಾ ನೋಡಿದ್ನಕ್ಕ, ಯವ್ವ ಮನಸ್ಸಿಗೆ ಬಂತೇನೋ ಮೈಲಾರಿ ಅಂದೆ, ಮನಸ್ಸಿಗೆ ಬಂತೇನ ಅಂದ. ಮತ್ತೆ ಹುಡುಗಿ ಜೊತೆ ಏನ್ರ ಪರ್ಸನಲ್ ಆಗಿ ಮಾತಾಡೋದೈತ್ರಪ್ಪ ಮಾತಾಡು ಅಂದೆ. ಏ ಎಲ್ಲಣ್ಣ ನಿನ್ನ ಮುಂದ ಮಾತಾಡವ ಅಂದ. ಯಾರು ಬೇಡ ಅಂತಾರಪ್ಪ ಮಾತಾಡು ಅಂದೆ. ಆ ಕೊರ ಮದ್ವಿ ಆಗು ಹುಡುಗಿ ಜೊತೆ ಮಾತಾಡು ಮಾತು ಏನ್ ಅನ್ಬೇಕಿವ. ತಂಗಿ ನಿನ್ನ ಹೆಸರೇನವ ಅಂದ. ಆಕಿ ಏನ್ ಮೇಕಪ್ ಮಾಡ್ಕೊಂಡ್ ಬಂದಿದ್ದಳ್ರಿ ಸರ, ಪುಲಿ ಬೆವತ ಬಿಟ್ಲು. ಚೆನ್ನವ್ವ ಅಂದ್ಲು. ಬಿಟ್ಟಿದ್ರ ಅಕ್ಕಿಂದ ಮರಿ ಉಳಿತಿತ್ತು, ಕರ್ಕೊಂಡು ಹೋದ ನಂದು ಉಳಿತಿತ್ತು, ಬಿಡ್ಲಿಲ್ಲ ಇವ. ತಂಗಿ ನಿನಗೆ ಅಣ್ಣ ಮರಿ ಜನ ಅಂದಿವ. ಆಕಿ ಅಂದ್ಲು, ಇಷ್ಟು ದಿವಸ 3 ಮಂದಿ ಇದ್ರಿಯಪ್ಪ, ಈಗ ನಿನ್ನ ಬಳಿ ಸೇರಿಸಿ 4 ಮಂದಿ ಆದ್ರ ನೋಡು ಅಂದಕಿ. ಅದಕ್ಕ ಎಲ್ಲಿ ಹೋದಲ್ಲಿ ಏನ್ ಮೈಲಾರಿ ಅಣ್ಣ ಎಲ್ಲಿ ಬಂದ?
ಅವರು ಇಲ್ಲ, ಆಕ್ಚುಲಿ ಇದವ್ರು ಅವ್ರವ್ರು ಅವ್ರ ಮ್ಯಾಗ ಕರೆದಿದ್ದ ಉದ್ದೇಶ ಒಂದಾಣ, ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಅದಾರ ಅವರು.
ಹಾ ಹಾ ಹೇಳ.
ಇವತ್ತು ನಾ ಇಟ್ಟು ಬೆಳಗ್ಗೆ ಬಂದಿನಂದ್ರೆ ನನಗೊಬ್ಬ ಸೋದರ ಮಾವ, ಬಟ್ ಇವತ್ತು ಅವ್ರಿಲ್ಲ ನನ್ ಜೋಡಿ, ಪೂರ್ತಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ಅವ್ರು. ಅಡ್ಡಾಡೋಕ್ ಹಾಕಿದಿಲ್ಲ ಏನೂ ಇಲ್ಲ. ಅವ್ರು ಏಳ್ಲಿದ್ದ ಜಡೋರು ಎಲ್ಲ ನಾನಾ ಮಾಡ್ತಿದ್ದೆ. ಬಟ್ ಇವತ್ತು ಅವ್ರ ಆಶೀರ್ವಾದದಿಂದ ನಾ ಇವತ್ತು ಈ ಮಟ್ಟಕ್ಕೆ ಬೆಳೆದೀನಿ. ಅದಕ್ಕ ಅಣ್ಣ ನೋಡಿದ್ಲೆ ನನಗೆ ನಮ್ಮ ಮಾವ ನೆನಪದ. ಅದೊಂದು ಫೀಲಿಂಗ್ ನಾ ಅಣ್ಣ ಬಾ ನಮ್ಮ ಮಗ್ಗಲ್ ಕುಂದ್ರ ಅಂತ ಒಳ್ಳೆ ಸಾಹಿತ್ಯ ಬರದಾರೆ ಅವರು, ಬಹಳ ಸಾಹಿತ್ಯ ಬರದಾರ. ಒಂದ ಯಾದಿ ಮ್ಯಾಗ ಶಾದಿ ಅದೊಂದು ಗೀತೆಗೆ ಅವರೊಂದು ನಮ್ಮ ಸುರಗೇಳಿ ಮೇಲೆ ಒಂದು ಸಾಹಿತ್ಯ ಬರ್ದಾರ. ಅದನ್ನ ನೆಕ್ಸ್ಟ್ ಹಾಡ್ತೇನೆ ಅಂತ ಹೇಳ್ತೀನಿ. ಬರ್ಲಿ ಅಣ್ಣ ಒಂದ್ಸರಿ ಜೋರ ಚಪ್ಪಾಳೆ. ಯಾಕಂದ್ರೆ ಮೊದಲ್ ನೋಡ್ರಿ ಅಣ್ಣ, ನಮ್ಮಲ್ಲಿನೂ ಕಲಾವಿದರು ಬಾಳ ಇರ್ತಾರ, ಇದ್ದುರಾಗೂ ಇರ್ತಾರ, ಹೊರಗೂ ಇರ್ತಾರ. ಮೊದಲ ನಮ್ಮ ಕಲಾವಿದರನ್ನ ನಾವು ಗುರುತಿಸ್ಬೇಕ್ರಿ ಅಣ್ಣ. ಈಗ ಹೆಂಗ ನಾನು ಅಲ್ಲಿಂದ ಪ್ರೀತಿಯಿಂದ ಬರ್ಮಾಡ್ಕೊಂಡ್ರಿ, ಅಣ್ಣನ ಸಾಹಿತ್ಯ ಇನ್ ಮೇಲೆ ನಾನು ಹಾಡಿಕೊಡ್ತೇನ್ರಿ ಅಣ್ಣ. ಅಣ್ಣ ಎಟ್ಟ ಸಾಹಿತ್ಯ ಬರೀತಾನ ಬರ್ಲಿ, ಎಲ್ಲಾ ಹಾಡ ಪ್ರಿಯ ಹಾಡಿಕೊಡ್ತೀನಿ ಅಣ್ಣ.
Thank you.
ಕನ್ಯೆ ನೋಡಿ ಬನ್ನಿ.
ನೋಡಿ ಬಂದ್ನಲ್ಲ.
ನಿಜಾಂ ಭಾಯ್ ತಾಂಬೆ ಅವರು ಕೂಡ ಲವ್ ಆತೋ ಲಪಡ ಗೀತೆ ಕಾಣಿಕೆ ಕೊಟ್ರೆ. Thank you sir.
ಕನ್ಯೆ ನೋಡಿ ಮುಗಿಸಿದೆ ಅದು. ನೀ ಆ ಕಡೆ ಇದ್ರ ರೌಂಡ್ ಆ ರೌಂಡ್
ಬೇ ಚಿಗವ ಮನೆಗೆ ಹೊಂಟ್ರಿ ನೀವು?
ಕುಂದ್ರಾಕತ್ತಾರ ಅವ್ರು ಈಗ ಬಂದ.
ಯಾರು ದಯವಿಟ್ಟು ಮನೆಗೆ ಹೋಗ್ಬೇಡ್ರಿ. ಯಾರು ಮನೆಗೆ ಹೋದ್ರೆ ನಿಮ್ ಮನೆದೇವ್ರ ಆಣೆಗೈತಿ.
ಮತ್ ಇನ್ನೊಂದ್ ಹೇಳಾರ.
ಏ ಅಣ್ಣ, ಕಾರ್ಯಕ್ರಮ ನಡೆದಾಗ ಏನು ಅಣ್ಣ ಡಿಸ್ಟರ್ಬೆನ್ಸ್ ಅಲ್ಲ, ಮಾಡಂದ್ರ ಮಾಡ್ತಿಲ್ಲ, ಮನೆಗೆ ಹೋಗಂದ್ರ ಹೋಗ್ಬಿಡ್ತೀವಿ.
ಶ್ರೀಯುತರಾದ ಷಣ್ಮುಖ ಅಡವಿ ಅವರು ಕೂಡ 100 ರೂಪಾಯಿ ಕಲಾ ಕಾಣಿಕೆಯನ್ನ ಮೈಲಾರಿಯವರು ಕೊಟ್ಟಿದ್ದಾರೆ ಅಣ್ಣ.
ಅಣ್ಣ, ಕಮಿಟಿ ಯಾರು ಆ ಕಾರ್ಯಕ್ರಮ ಮುಗಿದಿಂದ ನೀವು ಭೇಟಿಯಾಗಿ ಹೋಗ್ತೀವಿ ನಾವು ಹಂಗ ಹೋಗಂಗಿಲ್ಲ. ಕಾರ್ಯಕ್ರಮ ನಡೆದ ಟೈಮ್ ಹಿಂಗ್ ಡಿಸ್ಟರ್ಬೆನ್ಸ್ ಮಾಡಿದ್ರಿ ಏನ್ರಿ ಅಣ್ಣ?
ನೀವೊಂದ್ 10-12 ಜನ ಇಲ್ಲಿ ಚೀರಾಡೋದು ಕೂಗಾಡ ಮಾಡಿದ್ರ ನಮ್ಮ ಮಾತುಗಳ ರೀಚ್ ಆಗಲ್ಲ. ದಯವಿಟ್ಟು ಕೈ ಮುಗಿತೀವಿ, ಅರ್ಥ ಮಾಡ ಪ್ಲೀಸ್. ಯಾಕಂದ್ರೆ ಬಹಳಷ್ಟು ಜನ ಹೆಣ್ಮಕ್ಳು ಬಂದು ಕುತ್ಕೊಂಡಿದಾರ ನೋಡ್ಬೇಕಂತೇಳಿ. ನಿಮ್ಗೆ ಏನ್ ಹಾಡ್ಬೇಕಲ್ಲ ಖಂಡಿತ ನಾವು ಹಾಡಿಸ್ತೀವಿ, ಅದ್ರ ಬಗ್ಗೆ ಏನ್ ಹಾಡು ಮಾತಿಲ್ಲ. ಆ ಕೇಳಿಸ್ತಾ ಇಲ್ಲ. ಮತ್ತೆ ಈ ಸೌಂಡ್ ಇರೋದು ತಮ್ಮ, ಈ ಹಾಡು ನಮಗ ಅವು ನಿಮಗ ಯಪ್ಪ. ಆ ಕಾಣಿಸ್ತಾ ಇಲ್ಲ. ಇರ್ತಾನ ಇವತ್ತಿಲ್ಲೇ ಇರ್ತಾನವ, ಮುಂಜಾನೆ ಕರ್ಕೊಂಡು
ದಯಮಾಡಿ ಸ್ವಲ್ಪ ಶಾಂತತೆ ಕಾಪಾಡ್ರಿ, ಕಾರ್ಯಕ್ರಮದಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ಬೇಡ್ರಿ ಅಂತ ಹೇಳ್ತಾ ಡಾನ್ಸ್ ಡಾನ್ಸ್.